ಎಲ್ಲರಿಗೂ ನಮಸ್ಕಾರಗಳು. ಇಂದು ಜುಲೈ 22, ವಿಶ್ವ ಮೆದುಳು ದಿನ. ನಮ್ಮ ಬ್ರೈನ್ಗೂ ಬೇಕು ಕಸರತ್ತು. ನಮಗೆ ವಯಸ್ಸಾದಂತೆ ಮೆದುಳಿನ ಗಾತ್ರ ಕುಗ್ಗುವುದು ನಿಜ. ಇರುವಷ್ಟರಲ್ಲೇ ಅದಕ್ಕೆ ಸರಿಯಾಗಿ ಕೆಲಸ ಕೊಡದಿದ್ದರೆ ಡಿಮೆನ್ಷಿಯಾ ಇಲ್ಲವೇ ಆಲ್ಝೈಮರ್ಸ್ನಂತಹ ಹಲವು ರೀತಿಯ ರೋಗಗಳು ಅಮರಿಕೊಳ್ಳುತ್ತವೆ. ಮೆದುಳಿನ ಕ್ಷಮತೆ ಕುಗ್ಗಿದಂತೆ ದೇಹ ಇನ್ನಷ್ಟು ಕ್ಷಯಿಸುತ್ತದೆ. ಹಾಗಾಗಿ ಮೆದುಳನ್ನು ಪೋಷಿಸುವ ಆಹಾರಗಳ ಮೂಲಕ, ವ್ಯಾಯಾಮ, ಹೊಸದನ್ನು ಕಲಿಯುವುದು, ಸ್ನೇಹಿತರ ಸಂಪರ್ಕ ಮತ್ತು ಕ್ರಿಯಾಶೀಲವಾದ ಬದುಕಿನ ಮೂಲಕ ನಮ್ಮನ್ನು ನಾವು ಆರೋಗ್ಯಪೂರ್ಣವಾಗಿ ಇರಿಸಿಕೊಳ್ಳಲು ಸಾಧ್ಯವಿದೆ. 60ಕ್ಕೆ ಅರಳು ಮರಳು ಎಂಬ ಮಾತಿದೆ. ಆದರೆ ಹಾಗೇನೂ ಆಗಲೇಬೇಕೆಂಬ ನಿಯಮವಿಲ್ಲ. 80ರಲ್ಲೂ ನೆನಪು ಚುರುಕಾಗಿರುವವರು ಎಷ್ಟೋ ಮಂದಿ ಇದ್ದಾರಲ್ಲವೇ? ಯಾವುದನ್ನು ನಾವು ಸರಿಯಾಗಿ ಬಳಸುವುದಿಲ್ಲವೋ ಅವೆಲ್ಲವೂ ಜಡವಾಗಿ ನಶಿಸುವುದು ಸೃಷ್ಟಿಯ ನಿಯಮ. ಹಾಗೆಯೇ ಮೆದುಳಿನ ಉಪಯೋಗವೂ ಸರಿಯಾಗಿ ಆಗದಿದ್ದರೆ ಅರಳು ಮರಳು ಸಾಮಾನ್ಯ. ನಮ್ಮ ದೇಹಕ್ಕೆ ವಯಸ್ಸಾಗಿ ಕ್ಷಮತೆ ಕುಗ್ಗಿದಂತೆ ಮೆದುಳಿಗೂ ವಯಸ್ಸಾಗುತ್ತದಲ್ಲ, ಏನು ಮಾಡುವುದು? ವಿಶ್ವ ಮೆದುಳು ದಿನ, world brain day ಎಂದು ಜುಲೈ 22 ಅನ್ನು ಗುರುತಿಸಲಾಗಿದ್ದರೂ ನಾವು ಬದುಕಿರುವಷ್ಟು ದಿನವೂ ಮೆದುಳು ದಿನವೇ. ಆದರೂ ದೇಹದ ಈ ಮಹತ್ವದ ಅಂಗದ ದೇಹರೇಖಿ ಸರಿಯಾಗಿ ಮಾಡಿ ಎಂದು ನೆನಪಿಸಲು ನೆಪಕ್ಕೊಂದು ದಿನ. ನಮಗೆ ವಯಸ್ಸಾದಂತೆ ಮೆದುಳಿನ ಗಾತ್ರ ಕುಗ್ಗುವುದು ನಿಜ. ಇರುವಷ್ಟರಲ್ಲೇ ಅದಕ್ಕೆ ಸರಿಯಾಗಿ ಕೆಲಸ ಕೊಡದಿದ್ದರೆ ಡಿಮೆನ್ಷಿಯಾ ಇಲ್ಲವೇ ಆಲ್ಝೈಮರ್ಸ್ನಂತಹ ಹಲವು ರೀತಿಯ ರೋಗಗಳು ಅಮರಿಕೊಳ್ಳುತ್ತದೆ. ಮೆದುಳಿನ ಕ್ಷಮತೆ ಕುಗ್ಗಿದಂತೆ ದೇಹ ಇನ್ನಷ್ಟು ಕ್ಷಯಿಸುತ್ತದೆ. ಮೆದುಳಿನ ಕ್ಷಮತೆ ಕುಗ್ಗದಂತೆ ಏನು ಮಾಡಬಹುದು ಎಂದು ನೋಡೋಣ. ವ್ಯಾಯಾಮ. ನೆನಪು ಮತ್ತು ಆಲೋಚನೆಗಳನ್ನು ನಿರ್ವಹಿಸುವ ಮೆದುಳಿನ ಭಾಗವು ಕುಗ್ಗದಂತೆ ಕಾಪಾಡಿಕೊಳ್ಳಲು ವ್ಯಾಯಾಮಗಳಿಂದ ಸಾಧ್ಯವಿದೆ ಎನ್ನುತ್ತಾರೆ ತಜ್ಞರು. ಈಜು, ಸೈಕಲ್ ಹೊಡೆಯುವುದು, ಜಾಗಿಂಗ್, ನೃತ್ಯದಂತಹ ಏರೋಬಿಕ್ ಚಟುವಟಿಕೆಗಳು ಮೆದುಳಿನ ಮರೆವಿನ ತೆರೆ ಮುಚ್ಚದಂತೆ ಕಾಪಾಡುತ್ತದೆ. ಮಾತ್ರವಲ್ಲ, ಈ ವ್ಯಾಯಾಮಗಳಿಂದ ಒತ್ತಡ, ಖಿನ್ನತೆಗಳನ್ನು ಯಾವುದೇ ಔಷಧಿಗಳ ನೆರವಿಲ್ಲದೆಯೇ ಕ್ರಮೇಣ ದೂರ ಮಾಡಬಹುದು.
ರಕ್ತದೊತ್ತಡ, ಮಧುಮೇಹ ಮತ್ತು ಕೊಲೆಸ್ಟ್ರಾಲ್ ಮಟ್ಟಗಳನ್ನು ವ್ಯಾಯಾಮದ ಮೂಲಕ ನಿಯಂತ್ರಿಸಲು ಸಾಧ್ಯವಿದ್ದು, ಇದರಿಂದ ಮೆದುಳಿನ ಆರೋಗ್ಯವೂ ಹೆಚ್ಚುತ್ತದೆ. ಜೊತೆಗೆ ಶರೀರದ ಚೈತನ್ಯವೂ ಹೆಚ್ಚಿ ನಿದ್ದೆ ಸುಸೂತ್ರವಾಗಿ ದೇಹ ಮತ್ತು ಮನಸ್ಸುಗಳ ಒಟ್ಟಾರೆ ಸ್ವಾಸ್ಥ್ಯ ವೃದ್ಧಿಸುತ್ತದೆ. ಇನ್ನು ಆಹಾರ. ಮೆದುಳಿಗೆಂದೇ ಪ್ರತ್ಯೇಕ ಆಹಾರಗಳಿದೆ ಎಂದು ಹೇಳುತ್ತಿಲ್ಲ. ಆದರೆ ಕೆಲವು ಆಹಾರಗಳು ಮೆದುಳಿನ ಹೆಚ್ಚಿನ ಗ್ರಾಸವನ್ನು ಒದಗಿಸುತ್ತವೆ. ಒಮೆಗಾ-3 ಕೊಬ್ಬಿನಾಮ್ಲವಿರುವ ಆಹಾರಗಳು ಮೆದುಳಿಗೆ ಅಗತ್ಯವಾಗಿ ಬೇಕು. ಇದಲ್ಲದೆ ಆಹಾರದಲ್ಲಿ ಸಾಕಷ್ಟು ಪ್ರೋಟೀನ್, ನಾರು ಮತ್ತು ಉತ್ಕರ್ಷಣ ನಿರೋಧಕಗಳು ಇರಬೇಕು. ಹಾಗಾಗಿ ಹಸಿರು ತರಕಾರಿಗಳು, ಇಡೀ ಧಾನ್ಯಗಳು, ಡೈರಿ ಉತ್ಪನ್ನಗಳು, ಒಣ ಹಣ್ಣು, ಬಾದಾಮಿ, ವಾಲ್ನಟ್, ಬೆಣ್ಣೆಹಣ್ಣು ಮೆದುಳಿಗೆ ಗ್ರಾಸ ಚೆನ್ನಾಗಿ ದೊರೆಯುತ್ತದೆ. ಇನ್ನು ಮೆದುಳಿಗೆ ಕಸರತ್ತು. ದೇಹಕ್ಕೆ ಮಾಡುವ ಕಸರತ್ತಿನಲ್ಲೇ ಮೆದುಳಿಗೂ ಸಾಕಷ್ಟು ರಕ್ತ ಸಂಚಾರ ಹೆಚ್ಚುತ್ತದೆ ಎನ್ನುವುದು ನಿಜ. ಜೊತೆಗೆ ಮೆದುಳಿಗೇ ಇನ್ನಷ್ಟು ವ್ಯಾಯಾಮ ಬೇಕು. ಮಾನಸಿಕ ಚುರುಕುತನವನ್ನು ಪರೀಕ್ಷಿಸುವಂತಹ ಕಸರತ್ತುಗಳು ಅಗತ್ಯ. ಅಂದರೆ ಒಗಟು ಅಥವಾ ಪಝಲ್ ಬಿಡಿಸುವುದು, ನೆನಪಿನ ಶಕ್ತಿಯ ಆಟ, ತರ್ಕದ ಕಸರತ್ತುಗಳಲ್ಲಿ ಆಗಾಗ ತೊಡಗಿಸಿಕೊಳ್ಳುವುದು ಅಗತ್ಯ. ಕೆಲವು ಆಟಗಳು ಬ್ರೈನ್ ಟ್ರೈನರ್ಗಳೆಂದೇ ಪ್ರಸಿದ್ಧ. ಉದಾಹರಣೆಗೆ ಚದುರಂಗ ಆಡುವುದು, ಸುಡೋಕು, ಪದಬಂಧ ಬಿಡಿಸುವುದು ಇಂಥವು. ಯಾವುದೇ ರೀತಿಯ ತರ್ಕಬದ್ಧ ಆಟಗಳು ಮೆದುಳಿನ ಕ್ಷಮತೆಯನ್ನು ಹೆಚ್ಚಿಸುವುದರಲ್ಲಿ ಅನುಮಾನವಿಲ್ಲ. ನಮ್ಮ ಸಾಧ್ಯತೆಯನ್ನು ಹೆಚ್ಚಾಗಿ ಸವಾಲಿಗೆ ಒಡ್ಡಿಕೊಂಡಷ್ಟು ಸಾಮರ್ಥ್ಯ ಹಿಗ್ಗುತ್ತದೆ ಎಂಬುದು ಗಮನದಲ್ಲಿರಲಿ. ಮನೋಚಿತ್ರೀಕರಣ. ಇದನ್ನು ಸಾಮಾನ್ಯವಾಗಿ ವಿಜುವಲೈಸೇಷನ್ ಎಂದು ಕರೆಯಲಾಗುತ್ತದೆ. ಇಲ್ಲದಿರುವ ಯಾವುದಾದರೊಂದು ಸನ್ನಿವೇಶವನ್ನು ಕಲ್ಪಿಸಿಕೊಂಡು ಮೆದುಳಿಗೆ ವ್ಯಾಯಾಮ ಮಾಡಿಸುವುದು. ಧ್ಯಾನದಂತಹ ಕ್ರಿಯೆಗಳ ಪ್ರಮುಖ ಭಾಗವಾಗಿ ಇದನ್ನು ಗುರುತಿಸಿಕೊಳ್ಳಲಾಗುತ್ತದೆ. ಇದರಿಂದ ಎಷ್ಟೋ ಮಾನಸಿಕ ಸಮಸ್ಯೆಗಳಿಗೆ ಸಮಾಧಾನವನ್ನು ಕಲ್ಪಿಸಬಹುದು. ಇನ್ನು ಹೊಸದನ್ನು ಕಲಿಯುವುದು. ಇನ್ನೇನು ಕಲಿಯುವುದು, ಎಲ್ಲ ಮುಗೀತು ಎಂಬ ಮನೋಸ್ಥಿತಿ ಬಂದಿರೋ ನಿಜಕ್ಕೂ ಎಲ್ಲವೂ ಮುಗಿದಂತೆ. ಹೊಸದು ಇಂಥದ್ದೇ ಆಗಬೇಕಂತಿಲ್ಲ. ಹೊಸ ಹಾಡು, ಅಡುಗೆ, ಆಟ, ಕಲೆ, ಭಾಷೆ ಹೀಗೆ ಏನನ್ನೂ ಕಲಿಯಬಹುದು. ಅಂತೂ ಮೆದುಳಿಗೊಂದು ಹೊಸ ಚಟುವಟಿಕೆ ಬೇಕು. ಇದರಿಂದ ಹೊಸದಾಗಿ ನರಗಳ ಸಂವಹನ ಏರ್ಪಡುತ್ತಲೇ ಇರುತ್ತದೆ. ಇದರಿಂದಾಗುವ ಪ್ರಯೋಜನ ಬಹುದೊಡ್ಡದು.
ಇನ್ನು ಗೆಳೆಯರಿರಲಿ. ಹೌದು, ಮೋರಿಕಟ್ಟೆಯ ಮೇಲೆ ಕುಳಿತ ಅಜ್ಜಂದಿರನ್ನು ನೋಡಿ ಎಂದಿಗೂ ನಗಬೇಡಿ. ಇದು ಅವರ ಮಾನಸಿಕ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾಗಿದ್ದು. ಕುಟುಂಬದಲ್ಲೇ ಸಾಕಷ್ಟು ಹೇಳಿ ಕೇಳಿ ಮಾಡುವವರಿದ್ದಾರೆ ಎನ್ನುವುದು ಇಂದಿನ ದಿನಗಳಲ್ಲಿ ಅಪರೂಪ. ಹಾಗಿರುವಾಗ ಮನಸ್ಸಿನ ಭಾರವನ್ನು ಹಗುರ ಮಾಡುವುದೆಂತು? ಹಾಗಾಗಿ ಸಾಮಾಜಿಕ ಸಂಪರ್ಕಗಳು ಇರಬೇಕು. ಇದು ಸಹ ಮೆದುಳಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ನೀಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಇಲ್ಲಿಯವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.